ಹೋಗ್ತೇವ ಇದನ್ ತಿಂದೈತಿವ ಇಲ್ಲಿಲ್ಲೋ ಹಂಗ ತಿರ್ಗ್ಯಾಡಕತ್ತೈತಿವ ಮೊದ್ಲ ಪೀಸ್ ಜಾಸ್ತಿ ಆಗ್ಯಾವತ್ತ ಬಡ್ಕೋತ ಹಂಗ ತಿರ್ಗ್ಯಾಡಕತ್ತಿತ್ತು ಎಲ್ಲಿ ಹೋಗ್ಯತಿವ ಎಲ್ಲಿಲ್ಲೋ ಕರದ್ರು ಓ ಬಾಳ್ ಮಣ್ಣ ಅನ್ನ ಹುಡ್ಕಾಡಕತಿರ್ಬೇಕ ನಮ್ಮ ಮಾವ ಮಂಜಾಗ ಎಲ್ಲಿ ಕಾಣಬೇಕು ಜಿಟ್ ಜಿಟ್ ಮಳೆ ಐತಿ ಅಲ್ಲ ರಾಡ್ ಹಿಡ್ದೈತಿ ಆದ್ರೂ ಬಿಡು ಮಗಳಲ್ಲ ನಾನು ಬಂದ್ರಿ ಮಾಮನ ಬುಲೆಟ್ ಗಾಡಿ ಬಂದ್ರಿ ಮಾಮನ ಬುಲೆಟ್ ಗಾಡಿ ಪಡ್ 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 ಚಂದಳು ಚಲಬಿ ನನ್ನುಡುಗಿ ಹೊಕ್ಕಳ ಹೈಕುಲ ಸಾಲಿಗಿ ಕೈ ಕೊತನಿಲ್ಲವ ಹಾಸಿಗೆ ತಂದ ಚಂದನ ಮೈಲಿಗಿ ರೀಪನ ಕಟ್ಟುಕೊಂಡ ರಿಪ್ಪನ ಎತ್ತಿ ನಂಗ ಬರತಾಳು ನನ್ನ ನೋಡಿ ನಗತಾಳು ಅಲಪುರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ ಅಲಪುರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ பா அறதா பிண்டிரி மகன்தான் நன்கத்தி இருந்துச்சின் ನಾನು ಇಂಪಾರ್ಟೆಂಟ್ ಮೀಟಿಂಗ್ ನಲ್ಲಿ ಇರುವಾಗ ಮಾಮಾ ಮಾಮಾ ಎಂದು ಗೋಗರ್ ಯಾಕೆ ಹೆಂಗೆ ರಸ್ತೆಯಲ್ಲಿ ಯಾರಾದರೂ ಕಾಮಕರು ನಿನ್ನನ್ನು ಜಾಡಿದ್ರಿ ಹಂಗೇನಾದ್ರು ಅಂಜಕ್ ಹೋಗಬೇಡ ಹದಿನೈದುನೂರು ರೂಪಾಯಿ ಎಂಟ್ರೆನ್ಸ್ ಫೀ ಐತಿ ಕಟ್ಟಿ ಒಳಗೆ ಬರ್ರಿ ಬಾ ಲವ್ ಮೇರ್ ಹೇಟ್ ಮೀ ಬಾ ಬಾಡಿ ಬೇಡ ನನ್ನ ಮುಟ್ಟಿದ್ರೆ ಬಸ್ ನಾಳೆಂಗ್ ಹುಚ್ಚ ನಾಯಿ ನಾಯಿ ಯಾಕೆ ಪ್ರೀತಿನ ನಾಯಿ ಹೋಲಿಸ್ತೀಯ ಯಾಕಂದ್ರ ನನ್ನ ಪವಿತ್ರವಾದ ಪ್ರೀತಿ ನಾಯಿಗೆ ಹೋಲಿಸ್ತೀಯ ಅದೆಂತ ನಾಯಿ ಪ್ರೀತಿನ ಅದ್ರ ಮೂತಿ ಆದ್ ನೋಡಂಗಿಲ್ಲ ಅದ್ರ ಮೂತಿ ಆದ್ ನೋಡಂಗಿಲ್ಲ ಅದು ತ್ರಾಸ್ನ್ಯಾಗ ಅಲ್ಲೆ ಒಲ್ಲೆ ನಮ್ಮ ಮನ್ಯಾಗ ಸಲ್ಲೆ ನಚ್ಕೊಂಡನು ಅಯ್ಯ್ ಅಯ್ಯಿ ಎತ್ತಿರ್ತದ ಸಲ್ಲ ನಚ್ ಬಾಳ್ಮೇಲೆ ಬಾಯಿನ್ ಇನ್ನ ಬಿಡದಲ್ನ ಹರ್ರ್ ಹರ್ರ ಅಂತ ಕೆಲ ಹೋಲ್ಸ್ಬಿಡ ಏ ಯಾವ್ದ ಉದ್ಯೋಗ ಪಕ್ಷಿ ಮಾಡ ನನ್ ಅಂತ ಹುಡ್ಗ್ಯಾರ ನಿನ್ನ ಬೆನ್ನ ಹತ್ತಾರ ನಾನು ಮಾಡ್ಬೇಕತ್ತನ ಕರೆ ಯಾರು ನನಗ ಆಗಲ್ದವ್ರು ಲಿಂಬಿಕಾಯಾಗ ಮಾಡ್ಸ್ಯಾರ ಅವನು ಎದ್ರಾಗ ಕಂಚಿ ತುರ್ಕ ಮಾಡ್ಸ್ಯಾರ ಯಾವ ಉದ್ಯೋಗ ಮಾಡಸ್ ಕೊಕ್ಕನ್ ಬರೀ ಕಾಲು ಮರಲೆ ಹೊಡಿತಾರ ರೀ ಅವ್ನು ಅವ್ನು

ಬೇರೆ ಉದ್ಯೋಗ ಸಿಗ್ಲಿಲ್ಲ ಕಾಲು ಹಿಡಿದು ನೋಡ್ರಿ ನಾನು ಲಗ್ನ ಆಗ್ಬೇಕು ವಯಸ್ಸಿಗೆ ಸಿಗ್ಬಂದ ಯಾವ್ದ್ರ ಒಂದ್ ಉದ್ಯೋಗ ಕೊಡಿಸ್ರಿ ಕಾಲ್ ನನ್ನ ಕರ್ಕೊಂಡಾಗ ಹಚ್ಚಿದ್ರಪ್ಪ ಫೈನಾನ್ಸ್ ಕಂಪ್ನಿಯಾಗ ನಿನ್ನ ಸೈಕಲ್ ಮೋಟ್ರ್ ಕೊಡ್ರ್ ವಸೂಲಿಗೆ ಅಡ್ಡಾಡ್ಸರ ಯಾಕ ಅಡ್ಡಾಡ್ಸಿದ್ರ ಅಡ್ಡಾಡ್ಸಿ ನಮ್ಗೂ ಹನು ಅಪ್ಪ ಇರ್ತಾವ ಒಂದ್ ದಿನವ್ರ ಸೂಟಿ ಕೊಡ್ಬಾಗ ಕೇಳೋ ಬೇಡ ಮೂವತ್ತಿನ ಅಡ್ಡಾಡದೋಯ್ತು ಸರ ಹಿಂಗಾದ್ರೂ ಉಪಯೋಗ ಆಗಂಗಿಲ್ಲ ನನ್ಗೆ ಸೂಟಿ ಬೇಕ್ರಿ ಅಂದೆ ಆಯ್ತಪ್ಪ ನಿನಗೆ ಏನ್ ಸಮಸ್ಯೆ ಇರ್ತದ ಫೋಟೋ ಹೊಡದ್ ನಮ್ ಬ್ಯಾಂಕಿನ ಗ್ರೂಪ್ಗ್ ಹಾಕಂದ್ರ ಎರಡು ದಿನ ಬಿಟ್ಟು ತಂಡಿ ಜ್ವರ ಬಂದಿದ್ದು ರಿಪೋರ್ಟ್ ಫೋಟೋ ಹೊಡೆದ್ ಗ್ರೂಪಿಗೆ ಹಾಕಿದೆ ಎರಡನೇ ದಿನ ನಮ್ಮ ಮಾಯಿ ತಿರ್ಕೊಂಡ್ಬಿಟ್ರು ಹಾಕಿದ ಹೆಣ್ಣದ ಫೋಟೋ ಹೊಡೆದ್ ಗ್ರೂಪಿಗೆ ಹಾಕಿದೆ ಮೂರನೇ ದಿನ ಮಟನ್ ತಿಂದ ಹೊಟ್ಟೆ ಜಾಡಸಾಕತ್ತಿತ್ತ ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ ಆ ಸಮಸ್ಯೆ ನಾನು ಕಾಲ್ಮರಲ್ಲಿ ಹೊಡಿಸಿದ್ದು ಏನು ಹೊಟ್ಟೆ ಕಡದ್ ಜಾಡಸಾಕತ್ತಿದ್ದ ಪಟ್ನಾ ಸೆಲ್ಫಿ ಹೊಡೆದ ಗ್ರೂಪಿಗೆ ಹಾಕಿನಿ ಪಗಾರ್ ಹೆಚ್ಚು ಮಾಡ್ತಾ ತಾಪಿಸ್ ಕರೆಸಿ ಬಾಯಾಗ ಚಪ್ಪಲ್ ತುರುಕಿ ನೆತ್ತಾಗ ತೆಗೆದ್ರು ಅವ್ರು ಹಂಗ ನೀನು ಕೈ ಹೊಡ್ದಕ್ತಿದ್ರ ನೀನ್ ಅದಕ್ಕ ಸ್ವಂತ ಉದ್ಯೋಗ ಮಾಡಿದ್ರ ಸಾಕತ್ ನಮ್ಮಿಗೆ ಹೇಳಿದೆ ಏನಂತ ಆಯಿ ಇಡ್ಲಿ ಮಾಡಿ ನಮ್ಮ ಮರಕೊಂಬರ್ ಎಲ್ಲ ರೈಲ್ವೆ ಸ್ಟೇನ್ದ ಹೋಗಿ ಅಂದೆ ಒಂದ್ ಬುಟ್ಟಿ ಚಲೋ ಚಲೋ ಇಡ್ಲಿ ಮಾಡಿದಳಕಿ ಒಂಟ್ರಿ ರೈಲ್ವೆ ಸ್ಟೇಷನ್ ದಾಗ ಎಲ್ಲಿ ಮಂದಿ ಬಾಳ ಇರ್ತಾರ ಅಲ್ಲೇ ಹೋಗವ ಯಾರಿಗಿಡ್ಲಿ ಯಾರಿಗಿಡ್ಲಿ ಯಾರಿಗ ಇಡ್ಲಿ ಅಂತ ಇವ್ವಾ ಒಂದ್ ಎಂಬತ್ ವರ್ಷದ ಮುದಿಕ್ಕೆ ಕರದಳು ನೀ ಏನ್ ನಡತಿ ನಾನು ಇಡತ ಬಾಯ ಇಲ್ಲಿ ಅಂದಾಗ ನೀಟ್ಬಿಟ್ಳವೇ ಚಪ್ಪಲ್ ಇಟ್ಲ ಚಪ್ಪಲ್ ಹರ ಕಂಡೈತಿ ಇಲ್ಲ ಅದು ಕಾಂತಿರ್ಕಿಲ್ಲ ಇಂತದಕ್ಕಾಗಿ ನಾನು ನಿನ್ನ ಮದುವೆ ಆಗ್ಬೇಕ ಹೋಗ ಎಂತಕ್ ಏನೈತ ನಾನ್ ಮದುವೆ ಆಗ್ಲಿ ಹೋಗ ಎಲ್ಲರ ತಕ್ಕ ಏನೈತ ಅದ ಇದ್ ನನ್ ಕಡೆ ನೋ ಏನ್ ನಿನಗೆ ಏನ್ ಬೇಕು ಆಸ್ತಿ ಅಂತಸ್ತ ನೌಕರಿ ನೌಕರಿ ಬೇಕಾ ನಿಮ್ಮವ್ರ ಏನ್ ನೌಕರಿ ನಾವ್ ಬ್ಯಾರೆ ಮಾಡ್ತಾನ ನಾವ್ ಹೊಲ ಮನೆ ಹಂಗ ಮಾಡಾರ ಬ್ಯಾರೆ ಮಾಡ್ತೀವ ಬಾಳೆ ಬಾಳೆ ಇಬ್ರು ಕೂಡ ಮಾತಾಡ್ಕೊಂಡ್ ಒಂದ ಮಾಡ್ತೀವಿ ನಾವು ನಿಮ್ಮವ್ರು ಬರೀ ನೌಕರಿ ತಾವ ಎಲ್ಲಾರು ಮದ್ವಿ ಆದ್ರ ನಮ್ಮಂತ ರೈತನ ಮಕ್ಕಳಿನ್ ಎಣ್ಣೆ ನಿಮ್ಮ ನಿಮ್ ಹೆಸರು ಬರ್ದಿಟ್ಟು ಸಾಯ್ಬೇಕಾ ನಿಮ್ಮ ಮೌರ್ ಲಾಕ್ ಡೌನ್ ಎಲ್ಲ ನೋಕಿದಾರ ಹೊಯಿ ಕೂತ ಮನೆ ಕೂತ್ರ ನಿಮ್ಮಂತರು ಹೊಟ್ಟಿಗೆ ಅನ್ನ ಹಾಕಿ ನಿಮ್ಮ ಹೊಟ್ಟಿ ತುಂಸಿದರೂ ಒಬ್ರು ಇತ್ತ ಮಕ್ಕಳು ಒಂದು ಮರಿ ನಿಮ್ಮ ಮೌರ್ ಅವ್ ಹೇಂಗ್ ಮಾಡ್ಬೇಡ ಓ ಮದ್ಯ ಆಗವೆ ನಾನು ಅಲ್ಲನ ಹಾಗೆ ಮಾಡ್ ಆಗ ಏನು ಅಂತ ನಮ್ಮ ಮದ್ಯ ಆಗಲಿ ಒಟ ಒಳ್ಳೆ ಒಳ್ಳೆ ನಾನು ನಿನ್ನ ಮದ್ಯ ಆಗೋದಿಲ್ಲ ಮದ್ಯ ಆಗಂತ ಆಗ ಗಂಟಿ ಬಿದ್ದಿಲ್ಲ ನನಗೋಸ್ಕರ ಏನಾರ ಮಾಡಿ ನೀನು ಏನು ಮಾಡ್ಲೋ ಮರಯಾ ಹರದು ಬಾಳೆ 11 ಆಗಿತ್ತು ಗೊತ್ತಾಗೈತು ನನಗೆ ಏನು ಮಾಡ್ ಬಿಜಾಪುರದ 13 ತಾಸು ರೋನ್ ನಿರ್ದಿಷ್ಟ ವಿಚಾರ ಮಾಡ್ಬೇಡ ಆದ್ರೂ ಹೇಳು ನಿನ್ಗೋಸ್ಕರ ಏನ್ ಮಾಡ್ಲಿ ಮಾಡ್ತಿ ಪ್ರೀತಿಗೋಸ್ಕರ ತಾಜ್ಮಲ್ ನೋಡಿದ್ಯಾ ಗೋಳ್ ಗುಮ್ಮಚ್ ಕಟ್ಟಿದವ್ರು ನೋಡಿದ್ಯಾ ನೀ ಹೂ ಅಂದ್ರೆ ನೋಡು ನನ್ನ ನಿನ್ನ ಪ್ರೀತಿಯ ಸಂಕೇತವಾಗಿ ಈ ಊರಲ್ಲಿ ನಾಲ್ಕು ಬಸ್ ಸ್ಟ್ಯಾಂಡ್ ಕಟ್ಟಿಸ್ತೀನಿ ಕಟ್ಟಿ ಕಟ್ಟಿಸ್ತೀಯಾ ಏನ ಕಟ್ಟಿಸಿದ್ರು ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕ ನಾವು ಮಹಲ್ ಗೋಳ್ ಗುಮ್ಮಚ್ ಕಟ್ಟ್ಯಾರ ಯಾರಿಗೂ ಉಪಯೋಗ ಪೈಕಾನಿ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಕೂತಾರ ನೆನೆಸ್ತಾರ ಅದ್ರ ಮುಂದೆ ಒಂದು ಕುರ್ಚಿ ಹೇಳು ಕೈಯಾಗ ಒಂದು ಬಡಿ ಕೊಡು ಐದು ರೂಪಾಯಿ ಇಸ್ಕೊಂಡು ಒಳಗ್ ಕಳ್ಸ್ತದೆ ಐದು ರೂಪಾಯಿ ಇಸ್ಕೊಂಡು ಒಳಗ್ ಕಳ್ಸ್ತದೆ ಹುಚ್ಚಿದ್ದಿ ಚಣಕ್ಕಿದೆ ಅದಕ್ಕೆ ಅದಕ್ಕೆ ಬೆವರು ಬರಕ್ ನಿಮಗೆ ಹತ್ ರೂಪಾಯಿ ತಗೋಬೇಕು ಮತ್ತೆ ಇಟ್ಟು ಬಂದು ಬಡಿಗೆ ಕೊಡ್ತೀನಿ ಬಾಗಲ ಬಡಿಬೇಕು ಹೇಳ್ರವ ಮನಿಗ್ ಹೋಗಿ ಮಾತಾಡಕತ್ರ ಹೇಳ್ರಿ ನನ್ಬೇಕು ಯಾಕಂದ್ರೆ ಗಣ ಮಕ್ಳು ಮಾತು ಬರ್ಬೇಕು ಬಾರ್ ಅಂಗಡಿಯಾಗ ಹೆಣ್ಮಕ್ಳು ಮಾತು ಬರ್ಬೇಕು ಅದ ಜಾಗದಾಗ ಅದ ಜಾಗದಾಗ ಬರ್ತೈತಿ ನೀ ಕೋಟಿ ಗಂಟ್ಲೆ ಖರ್ಚು ಮಾಡಿ ಟಾಯ್ಲೆಟ್ ಕಟ್ಟಿಸ್ ಅವ್ರ ಮಾತಾಡಂಗಿಲ್ಲ ಸುಮ್ ಕೂತು ಬರ್ತಾರ ಅವ್ರು ಅದ ಚರ್ಗಿ ಹಿಡ್ಕೊಂಡು ದಾರಿ ಹಿಡ್ದು ಅಂಟಿರ್ಲಾ ಅಲ್ಲಿ ಚಾಲೋ ಇವ್ವಾ ಮಗಳ ಮನೆಗೆ ಗಂಡ ಗಂಡು ಆರ್ತೊಲಿ ಬೋರ್ ಮಾಡ್ ಮಾಡಿಸಿವ್ವಾಟ್ ಇವ್ರ್ಯಾಕತ್ತ ನೋಡಿವ್ವಾ ನನ್ಗೆ ಅಂಡ್ಯವಾಗ ಮಾಡಿಸುತ್ತೇನಿವ್ವಾ ನನ್ ಕರಿಗವಾಗ್ ಮಾಡಿಸುತ್ತೇನ ಆಕೆ ಈಗ ಊರು ಸರಿ ಮಡಕ ಅಲ್ಲಿ ಕೂತಿರ್ತಾರ ಮುಗಿಸ್ ದಾರಿ ಹಿಡದ್ ಬರಾಕ್ತಿದ್ನೆ ಇಬ್ರು ಇಬ್ ರಕ್ತಂಗ ಚರ್ಗ ಹಿಡ್ಕೊಂಡು ಅಂಟಿದ್ರು ಯಾಕ ಸಂಜಿದ ಆತನ ತಂಗಿ ಅಂದ್ಲ ಹ್ಮ್ ಬೇ ದೇವ್ರ ಮುಂದೂದನ್ ಕಡ್ಡಿ ಹೆಚ್ಚಿನಿ ನನ್ನ ಗಂಡ ಬರ್ರ ಹೊತ್ತಾತಲ್ಲ ಟಳ್ಕಂದ್ ಮಾಡೀನಿ ಇನ್ನು ಅದಕ್ಕ ಬಿಸಿ ಬಿಸಿ ಗಟ್ಟಿ ಅಂದ್ ಮಾಡ್ಕೊಂಡ್ಲ ಗಂಡ ಬಂದ್ ಏನ್ ತಿಂದು ಅಂತ ತಿಂದು ಅಳ್ಕಂದ್ ತಿಂದು ಏನ ತಿಳ್ಕೊಂಡು ಏನ್ ಅಂತೀನಿ ಅಳ್ಕಂದ್ರ ಸಾಂಬಾರು ಗಟ್ಟಿ ಅಂದ್ರ ಪಲ್ಯ ಇನ್ನು ಒಡವಡ್ಕಂದ್ರ ಹಿಟ್ಟಿನ ಜುನಕನ ಇರಬೇಕು ಏನ್ ಟೇಸ್ಟ್ ಏನು ಹೆಸರು ಇಡುತ್ತಿರೋ ಸಾಕು ಬರೇ ಇಂತಾದ ಉಪಾಧಿಪಿನ ನೋಡಿ ಕೆಲಸ ಮತ್ತೆ ಏನ್ ಮಾಡ್ಲಿ ಈಗ

ತೂತೊಂಡಾ ತಿರಚಾ ನಡಿ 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 ತಂಗ ಕೊಡ್ ನಡಿ ಏ ಹೆಂಗ್ ಮಾಡ್ತಾನ ಅಂದಿನಿ ಒಡಾ ಹೆಂಗ್ ಮಾಡ್ತಾನ ಬಟ್ಟದನ ಬಟ್ಟ ಬಟ್ಟ ಇಲ್ಲ ಉಂಗ ಬಟ್ಟ ಇಲ್ಲ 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 ಮತ್ತೆ ಒಡಾ ಹೆಂಗ್ ಮಾಡ್ತಾನ ಹೀಗೆ ತೂತ ಹೆಂಗ್ ಮಾಡ್ ನಾ ಮಾಡ್ ಆมา ತೂತ ಹೆಂಗ್ ಆಗ್ತಾನ ಹೆಂಗ್ ಆಗ್ತಾನ ಹೆಂಗ್ ಆಕ ಕದಿನ ಶಾಂಡಿಗೆನ ಯಾಕೋ ರೆಡ ತೂತ ಹಾಕಿರ್ತಾನ ಅವ ನೋ ಅಲ್ಲಿ ನಾನು ತಿನ್ನಬೇಕು ಅಂತ ಹೋಗಿದೆ ಉಂಗ್ರುಂಗ್ರ ಕೂದುಲಿ ಬತ್ತಾಳೆ ಬನ್ನಿ ಮೋಸ್ಟ್ಲಿ ಅದು ಇಲ್ಲಿದಿರೋ ಸಿಕ್ಕ ಓಡವಾಡದ ಕೊಡ್ತಾನ ಅವ ಅದನ ಅಲ್ಲಿ ಪುಳೋಗರೆ ಹ್ಮ್ ಪುಳೋಗರೆ ತಿನ್ನಿ ಯಾಕಂದ್ರೆ ಅದು ಹುಳಿ ಹುಳಿ ಚಲೋ ಇರುತ್ತೆ ಅದು ಟಿವಿ ಆ ತರ ನೋಡಿಲ್ಲ ಎಂ ಟಿ ಆರ್ ಪುಳೋಗರೆ ತೇಟ ಅಮ್ಮ ಮಾಡಿ ತರನೇ ಅಮ್ಮ ತಿಂದು ಹುಳಿ ಕಪ್ಪತ್ತಿನ ಹುಳಿರ್ತದ ಕಮ್ಮ ಬೇಕಾಕೀಗ ಪಿಜ್ಜಾ ತಿನ್ನಿ ಚಪಾತಿ ಮೇಲೆ ನಾಯ್ ವಾಂತಿ ಮಾಡ್ಕೊಂಡ್ ಬಾರಿ ಇರ್ತದ ಎಂಟ್ ತೋಳು ಮಾಡ್ಬಿಡು ಒಣದ ಎಕ್ಕಿಬಿಡದ್ ಹಿಂಗ ಪುರಿ ತಿನ್ಬೇಡ ಕೆಮ್ಮತಿ ಪಾನಿ ತಿನ್ ಉಪ್ಪು ಎಲ್ಲಿ ಉತ್ಪತ್ತಿ ಆಕತ್ತ ತಿಳ್ಕೊ ಅದ್ರಾಗ ವಿಟಮಿನ್ ಇಸಿ ಹಾಕಿರ್ತಾರ ಅದ್ರಾಗ ಅವ್ರ ಮನೆಯಾಗ ರೊಟ್ಟಿ ಪಲ್ಯ ಮಾಡಿ ಇಟ್ಟಿರ್ತಾರ ಅದನ್ನ ತಿನ್ನುದು ಬಿಡ್ತಾರ ಕಾಲೇಜ್ ಕೋದ ಪಾಣಿ ತಿಂದೆ ಗೋಬಿ ಮಂಚೂರ್ ತಿನ್ನೆ ನಿಮ್ಮ ಅವ್ರ ನೀವೇನ್ ರೊಕ್ಕ ಖರ್ಚು ಮಾಡಿ ತಿಂದ್ರಂಗಿಲ್ಲ ನಮ್ಮ ಅಂತಮ್ರ ತಲೆ ಬೋಳಿಸ್ ತಿಂದ ಮನಿ ಬಂದಿರ್ತೀರಿ ನೀವು ಎಲ್ಲ ನಮ್ದ ಹೊಸರು ತರ್ತಗೋಯ್ಪ ಇಂತ ಉಪಯೋಗ ದಿಪ್ಪೆ ಮಾಡಕಾಗಿನ ನೋಡ ಸರ್ಕಾರದವ್ರ ಎಷ್ಟು ವಿಚಾರ ಮಾಡಿ ಮಾಡಿ ಅಡ್ಡಾಡ ಸಾವ್ರ ಎಲ್ಲ ನಮಗೂ ಮಾಡಕತ್ತಾರ ನಿಮಗೆ ಏನ ಮಾಡ್ಯಾರ ಅವರು ಮನೆಯಾಗ ಹೆಂಡ್ರ ಮಾತು ಕೇಳ್ತಾರ ಅದಕ್ಕೆ ಎಲ್ಲ ಹೆಣ್ಮಕ್ಳು ಮಾಡಕತ್ತಾರ ಗಂಡ್ ಮಕ್ಳು ಮಾತ್ ಕೇಳಿದ್ರಿ ನಮ್ಮನಿ ಮಾಡ್ತಿದ್ದಲ್ಲ ಹೌದಾ ಈಗ ಕೇಳೋದು ಬರ ಬರತ್ತೆ ಅನ್ನ ಇಲೆಕ್ಷನ್ ಬಂದ್ರೆ ಹಂಗೆ ಅವ್ರಕೊಂಡ್ ಪ್ರಚಾರ ಮಾಡರ್ ನಾವು ಇವ್ ನೋನ್ ಇವ್ರ ಮನೆಯ ಕೂತ ಎಲ್ಲ ಇವ್ರ ತಗೋತಾರಲ್ವ ಮರೇ ಬಚ್ಚಾರ್ ಫ್ರೀ ಮಾಡ್ಬಿಟ್ರು ಮಾಡಿಬಿಟ್ರು ಆಧಾರ್ ಕಾರ್ಡ್ ತೋರಿ ಸೀಟ್ ತುಂಬಿಟ್ಟು ಹಿಂಗ ತುಂಬ ಬಚ್ಚಾರ್ ತಗ ಸೀಟ್ ಸಿಗಲಾರ ನಾಯಿ ದೇ ನಾವ್ ಜರ್ ಜೋಲ್ ಸಾಲ ಮೈ ಮೇಲೆ ಅಂದ್ರೆ ಅಂದ್ರ ಸತ್ತ ತಿಳ್ಕೊಂಡು ಹೋಗುದ್ ನಾವು ಬಸ್ ಸೊಡ್ಯಾಕ್ ಬಂದಿದ್ರೆ ಡ್ರೈವರ್ನ ಕಂಡಕ್ಟರ್ನ ಕಂಟೆ ಹೋಗೋದ್ ಬಸ್ ತೊಗೊಂಡ್ ಮೋಡ್ಕೋದರ್ ಹೇಗೆ ಬಿಡತಿದ್ರಿ ನಿಮ್ ಅವ್ರ್ ತೊಡ್ ದಿವ್ಸ ತಡ್ರಿ ಮಾಮಾಗಳಿಗೆ ಹೇಳಿಕಾಪ್ಟರ್ ಫ್ರೀ ಮಾಡ್ರ ನಾಳೆ ಮಾಮಾಗಳ ಮ್ಯಾಲ ಪಡ್ ಪಡ್ ಹೊಂಟ್ರ ಪಟ್ಟಿ ಹುರ್ಕೊಂಡ್ ನನ್ನ ಕರ್ಕೊಂಡ್ರಿ ಅಪ್ಪ ಇಲ್ಲ ಇಲ್ಲ ಸರಿ ಅಪ್ಪ ನನ್ನ ಕರ್ಕೊಂಡ್ರಿ ಅಪ್ಪ ಮೂರ್ ಹಟ್ಟಿ ಹುರ್ಕೋಬೇಕು ನೀವು ಎರಡು ದಿವಸ ಗಂಡಸರು ಒಗ್ಗಟ್ಟಿರ್ಲಿಲ್ಲ ಅದಕ್ಕೆ ಹಂಗಾಗೈತಿ ಈಗ ನೋಡ್ರಪ್ಪ ಎಲ್ಲರು ಒಗ್ಗಟ್ಟು ಹಾಕಿರ್ಲ ಯಾಕಂದ್ರೆ ಗೋರ್ಮೆಂಟ್ ದವ್ರು ನಮ್ಗೆ ಬಹಳ ಅನ್ಯಾಯ ಮಾಡ್ಯಾರ ಹ್ಮ್ ಬಸ್ ಚಾರ್ಜ್ ಫ್ರೀ ಮಾಡಿದ್ರು ಮಾಡೋಲ್ರಕ್ಕ ಎರಡು ಸಾವಿರನು ಇವ್ರಿಗೆ ಮತ್ತ ರೇಷನ್ ರೊಕ್ಕಾರ ನನಗೆ ಅಕ್ಕಾವತ್ತು ತಿಳ್ದಿದ್ದು ನಾವು ಇವ್ರ ಅಕೌಂಟಿಗೆ ಜಮಾ ಮತ್ತು ಇವ್ರಿಗೆ ಬಸ್ರಾದ್ರೆ ಆರು ಸಾವಿರ ಕೊಡ್ತಾರ ಬಸ್ರು ಮಾಡಿದವ್ರ್ಗ ಯಾರರ ಹತ್ತು ರೂಪಾಯಿ ಕೊಟ್ಟಾರ ಓ ಸರ ಒಂಬತ್ತು ತಿಂಗ್ಳು ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ ಹಲೋ ಆ ಒಂಬತ್ತು ತಿಂಗ್ಳ ಸಂಬಂಧ ನಾವು ಎಷ್ಟು ರಾತ್ರಿ ಆಗಲಿ ಕಷ್ಟಪಟ್ಟಿರ್ತೀವಲ್ಲಿ ರಕ್ತ ಎಲ್ಲರೂ ಅದಕ್ಕಾಗಿ ಎಲ್ಲಾರು ಗಣ್ಮಕ್ಳು ಎಷ್ಟು ಹೊಡ್ದಾರೆ ನಾಳಿಗೆ ಎಲ್ಲರೂ ವಿಧಾನಸೌಧ ಮುಂದೆ ಸಾಬುದನಿ ಸತ್ಯಾಗ್ರಹ ಮಾಡ್ತೀವಿ ಸತ್ಯಾಗ್ರಹ ಗಾಂಧೀಜಿ ಅವರು ಉಪ್ಪಿಂದ ಮಾಡ್ಯಾರ ನಾವು ಸಾಬುದನಿ ಸತ್ಯಾಗ್ರಹ ಮಾಡಿ ಎಲ್ಲರೂ ಗಣಮಕ್ಳು ಕೇಳ್ಕೊತಿವಿ ನೋಡ್ರಿ ಏನ್ ಬೇಕಾದ ಕೊಡ್ರಿ ನಮ್ದು ಕಸಗೊಂದಿರಿ ಕೊಟ್ರಿ ಮತ್ತೆ ನಾಲ್ವತ್ತೈದಿದ್ದ ಚಾಯ್ ಇರೀ ನಾವು ಹೋಗೇತಿ ಅದ ಇಲ್ಲೇ ಹೋಗೇತಾವ ಅವ್ರ ಏನ್ ಬೇಕಾದ್ ಕೊಡ್ರಿ ನಮ್ಗೂ ತಿಂಗ್ಳ ತಿಂಗ್ಳ ಗಣ್ಮಕ್ಳಿಗೆ ಜೋಕುಮಾರ್ ಪಿಂಚಿನಿ ರೂಪಾಯಿ ಕೊಡ್ರಿ ಜೋಕಮಾರ್ ಪಿಂಚಿನ ಮತ್ ನಿಮ್ಗೆ ಎರಡ್ ಸಾವಿರ ಎದ್ ರೂ ಗ್ರಹಲಕ್ಷ್ಮಿ ಮತ್ ನಮ್ಗ್ ಜೋಕ್ಮಾರ್ಗಳು ಬ್ಯಾಡ್ರಿಂಚಿನ ಅಲ್ಲಿ ಹೆಚ್ಚ ಕೈ ಬಿಡಾರ ನಾವು ನಿಮ್ಮ ಅವ್ರು ದುಡು ತಿನ್ನೋದ್ ಕಲ್ಲಿರ್ ಏನ್ ಹೇಳಾರ ದೊಡ್ಡವ್ರು ಏನ್ ಹೇಳಾರ ಅಲ್ಲಿ ತೆಪ್ಪಿಗೆ ಒಂದ್ ದೇವ್ರ ಕತೆ ಹಿಂಗ್ ಕೂತ್ ಏನು ಹೇಳಾರ ಏನು ಏನ್ ಹೇಳಾರು ಕಾಯ ಕವಿ ಕೈಲಾಸ ಹೇಳಾರ ಇದನ್ನ ಬಸವನ್ ಅವ್ರು ಹೇಳಿಲ್ಲ ಬಸವನ್ ಅವ್ರ ದಾರ್ಯ ಭೇಟಿಯಾಗಿ ಇವ್ರಿಗೆ ಹೇಳಾರ ಇವ್ರಿಗೆ ಎಲ್ಲಾರು ಹೇಳ್ಕೊಟ್ ಅಂಟ್ಬಿಟ್ರ ಹೆಂಗ ಈಗ ಏನ್ ಲವ್ ಮಾಡ್ತಿಲ್ಲ ಒಟ್ಟ ನಾನು ಲವ್ ಮಾಡ್ಬೇಕಾ ಇಪ್ಪತ್ ರೂಪಾಯಿ ಕೊಡ್ತನ ಲವ್ ಮಾಡ ಒಂದ್ ರೂಪಾಯಿ ಕೊಟ್ಟು ಒಪ್ಪಿಟ್ಟು ತಿನ್ಸ ಬಡಿತನ ಅದ್ರ ಜೋಡಿ ಸಿರಾಡ್ ತಿನ್ನಿಸ್ ಯಾರು ಬೇಡ ಜೋತಾಡಕತ್ತಾವ ನೋಡವ್ ಎಲ್ಲಾ ತಳಗ್ ಬರಕತ್ತಾವ್ ಆತ್ಮೇಯ್ ಒಟ್ನಿಂಗ್ ಲವ್ ಮಾಡ್ಬೇಕಾ ಬಾಡಿದು ಮುಟ್ಟ ಬೇಡ ಯೋ ಅಮ್ಮ ಇನ್ನೊಂದ್ ಎರಡು ವಾರ ಬೇಡತ್ತಳ ಯವ ಅಮ್ಮ ಇಂಥದ್ದು ಶಿರುದಲ್ಲ ಯೋವ ಮತ್ ಹೆಂಗ್ ಲವ್ ಮಾಡುದು

ಆಯ್ ವಾಪಾರಿ ಮಾಡಿ ತಿಕ್ಕಿದ್ರೆ ಗುಳ್ಳೆರ ಇದಿರ್ಬೇಕು ಅದರ ಹರಿದಿರ್ಬೇಕು ನಾವು ಒಂದು ಆಡದ ಬಾರ್ಕೋಲ್ ಮಾಡಿಸ್ತಾನು ಬಂಡಾರ ಕುಕ್ಮ ಉಕ್ಕೊಂಡ್ ಮಂದಿ ಎಲ್ಲಿ ಬಾಳಿರ್ತಾರ ಅಲ್ಲಿ ಚಾಲ್ಯ

ಮತ್ತ ಮನ್ಯಾಗ ಸ್ಟ್ರಿಂಗ್ ಏನ್ ಅರ್ಜಿ ಬಿ ಅದೇ ಅವ್ನ ಮಾತ್ ಕೇಳ್ಬೇಡ ಅವ ಮದ್ವಿ ಆಗಕ್ಕೆ ಬಿಡಂಗಿಲ್ಲ ನೀ ಹ್ಞೂ ಅಂದ್ ನೋಡು ಮೂರು ಗಾಲಿ ಟಮ್ ಟಮ್ನ್ಯಾಗ ಪಂಚರ್ ಚಿಂತ ಚಿಂತಿಲ್ಲ ಗುಡ್ಡದಾಗ ಎತ್ತಕೊಂಡೋಗಿ ಮದ್ವೆ ಹಾಕಣ್ಣ ನೀನು ಆಯ್ತಾ ಬಾ ಕೇವ್ ಬಾ ಆತರ ಈಗ ಹೂ ಅಂದಾಳ ನಲ್ವತ್ತಾರೋ ಐವತ್ತು ಅರ್ರು ಪಟ್ಟಿಡಿ ನಿಮ್ಮ ಮವ್ವ ನೀವು ಒಲ್ಲೆ ಅಂದ್ರು ಬಿಡ್ತಿದ್ದಿಲ್ಲನ ಇಷ್ಟ್ ಎಟ್ಟ್ ಒಲೆ ಅಂದ್ರನ ಒಟ್ಟು ಬಿಟ್ಟಿಲ್ಲನ ಹದಿನಾರು ನೂರು ಕೊಟ್ರ ಹ್ಞೂ ಅನ್ಸತ್ತರ್ ನಾ ನೋಟೆನ್ ಬಿಡ್ಲಿ ನಿನ್ನ ಕೊಳ್ಳಿಗೆ ತಾಳಿ ಕಟ್ಟೆ ಕಟ್ ಇನ್ ಮೇಲೆ ಇದನ್ಗೈತಿ ನನಗೈತಿ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನಿನಗ ಇಟ್ಟಿರ್ಬೇಕಾದ್ರೆ ಬಸ್ ಚಾರ್ಜ್ ಹೋಗೋ ಗಂಡಸೆ ನಾನು ಆಸ್ತರ ನಾ ನಲ್ವತ್ತಾರ ಐವತ್ತಾರ ಪಟ್ಟಿಡಿ मरे न ककलते। मरे तूने है गायरते जीवन ग करते नन मरे तूने है गायरते जीवन है ककड़ते कहला तो तन गलती जुहु कट्टा के गलती पवित्र नम प्रीति नन मरतो नी हेंगा يرते ये जीवन हन कड़ते नन मरतो नी हेंगा يرते ये जीवन हन कड़ते ಶುರುವ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡಿದಿರಡದೆಹ ಒಂದೇ ಜೀವ ಪ್ರೇಮವಾಗಿ ಬೆರತೈದಿ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡಿದಿ ಎರಡದೆಹವಲ್ ದೇ ಜೀವ ಪ್ರೇಮವಾಗಿ ಬೆರತೈತೆ ನನ್ನ ಹೃದಯ ರಾಜದೊಳಗ

ಟೈಮ್ ಏನಾಯ್ತು ಒಂದು ಪ್ರೀತಿ ಮಾಡೋ ಕಾಲ್ಮರ್ಲೆ ಅದಕ್ಕ ದೊಡ್ಡವರು ಹೇಳ್ತಾರ ಲಾಕಪ್ ನಾಗಿದ್ರು ಕೈದಿ ನಂಬಿದ್ರು ಮೇಕಪ್ ಮಾಡು ಹುಡುಗಿಯರ್ ನಂಬಿಡ ಅಂತ ಹೇಳಿ ಇವ್ ನೋನ್ ಗುರುತು ಪರಿಚಯ ಇಲ್ಲದ ಇಂಥ ಪ್ರಪಂಚದ ಹತ್ತು ರೂಪಾಯಿ ಕೊಡ್ಬೇಕಾದ್ರು ವಿಚಾರ ಮಾಡ್ತಾರ ಆದ್ರೆ ನಮ್ಮಂತ ಹುಡುಗರು ಈ ಹುಡುಗಿಯರ್ ಕೇಳೋ ನಮ್ ಪವಿತ್ರವಾದ ಮನಸ್ಸ ಕೊಡಕತ್ತೀವಲ್ಲ ಅಲ್ಲೇ ಫೇಲ್ ಆಗತ್ತಿವ್ ದೋಸ್ತರ ಸಾನರೀ ಇನ್ ಯಾವಾಕ್ಯಾರ ನಿಮ್ಮ ಲವ್ ಮಾಡತ ಬಂದೇಳಿನ್ ರಂಬಿಸ್ ಹಾಕಿದ ಆಧಾರ್ ಕಾರ್ಡ್ ಇಸ್ಕೊಂಡ್ ಮಂಜುನಾಥ್ ಸಂಗಣ್ಯ ಮೂರು ಸೈ ಮಾಡಿಸಿ ಮೂರು ಲಕ್ಷ ಸಾಲ ತೆಗದ್ ಬಿಡ್ರಿ ಆಧಾರ್ಗಡ್ತ ಹಾಕಿ ನಮ್ಮನ್ನ ಬಿಟ್ಟು ಆದ್ರೂ ಅವ್ರ ಬೇಸ್ತಾರ ಇಕ್ಕಿನ್ ಬಿಡಂಗ ಇಲ್ಲ ಸೂರ ರೂಪಾಯಿ ಹಿಡ್ದು ಹೊರಗ ತರ್ತಾರ ಅಂದಾಗ ಬುದ್ಧಿ ಬಿಟ್ಟಾಗತ್ತ ಇವ್ ನೋವು ಬರೀ ನೌಕ್ರಿದಾವ್ ನೌಕ್ರಿದಾವಂದ್ರ ನಮ್ಮಂತಾರ ಏನ್ ಮಾಡ್ಬೇಕ್ರಿ ಇವ್ರೇನು ನೌಕರಿ ಗಂಡನ ಕೇಳ್ತಾರ ಇವ್ರ ಅಂತಂಬ್ರ ಸುನಾ ತಂಬಾಕ್ ತಿಕ್ಕೋತ ಬಸ್ ಸ್ಟ್ಯಾಂಡ್ ಮಂಗೇನ್ ತಿರ್ಗಾಡ್ತಾರು ಅವ್ರವ್ರ ಜಮ ನಮ್ಮೂರ ಜನ್ಮ ಅಲ್ಲೇನ್ರಿ ಇದ್ದಳಗಾತಾನಂತ ಅಳಗಾಲ್ ಹಚ್ಚಿದವ್ ಕಳಿಸ್ತಾನಂತ ಏನೈತಿ ಎಲ್ಲ ನೆನಸಿಬಷ್ಟ ಇರು ಜಾಲೆ ಹೋಗೋದ್ನಾಗೆಲ್ಲ ಕಾಲೇ ಏನೈ ಜೀವನದಾಗ ಹೋಗುದೈತಿ ಮಣ್ಣಾಗ ಜೀವನದಾಗ ಹೋಗುದೈತಿ ಮಣ್ಣಾಗ ಚಿಂತಿಲ್ದ ಕೂಡುದೈತಿ ಚಿಂತಿಲ್ಲದ ಮನಿಯಾಗ ಚಿಂತಿಲ್ಲ